ರುವರಿಗೆ ಅಪಾಗಿ ಒಂದೂರು ತಿಂಗಳಾಯಿತು ತದನಂತರ ಅವರನ್ನು ಅಪಹರಣ ಮಾಡಿ ಕೊಲೆ ಮಾಡಿದ ಬಗ್ಗೆ ಎಲ್ರಿಗೂ ಕೂಡ ಈ ವಿಷಯ ಗೊತ್ತಿರ್ತಕ್ಕಂಥ ವಿಷಯ ಅದೇ ರೀತಿಯಾಗಿರ್ತಕ್ಕಂಥ ಆರೋಪಿತರನ್ನ ಪೊಲೀಸ್ ಇಲಾಖೆಯನ್ನು ಮಾನ್ಯ ನ್ಯಾಯಾಲಯಕ್ಕೆ ಒಪ್ಪಿಸಿದ್ದಾರೆ ಅದೇ ರೀತಿಯಾಗಿ ಉಳಿದ ಎಲ್ಲ ಆರೋಪಿಗಳನ್ನು ಮತ್ತು ಮುಖ್ಯ ಆರೋಪಿಗಳನ್ನ ಈ ಒಂದು ಪ್ರಕರಣದಲ್ಲಿ ತಕ್ಷಣ ಬಂಧಿಸಿ ನಮ್ಮ ನೊಂದ ಜೀವಕ್ಕೆ ನಾವು ನ್ಯಾಯ ಅಂತ ತಿಳ್ಕೊಂಡು ನಾವು ದಿನ ಸಂಘದಲ್ಲಿ ಈಗಾಗಲೇ ಶುಕ್ರವಾರ ದಿವಸ ಶುಕ್ರವಾರ ದಿವಸ ನಮ್ಮ ಸರ್ವ ಸದಸ್ಯರ ಸಭೆಯನ್ನು ಕರೆದು ಆ ಸಭೆಯಲ್ಲಿ ಈ ಒಂದು ಪ್ರಕರಣದಲ್ಲಿ ಮುಖ್ಯ ಆರೋಪಿಗಳನ್ನ ಬಂಧನ ಮಾಡುವವರಿಗೆ ನಾವು ಅನುದಷ್ಟ ಓದುವವರಿಗೆ ಈಗಾಗಲೇ ಮಾನ್ಯ ನ್ಯಾಯಾಲಯದ ಕೋಟ ಕಲಾಪಗಳಿಂದ ಅವರ ಕುರಿತು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ ಅದೇ ರೀತಿ ಇವತ್ತು ಕೂಡ ನಾವು ಈ ಒಂದು ರಸ್ತಾರೋಪ ಮುಖಾಂತರ ಈ ಒಂದು ಪ್ರಕರಣ ಕುರಿತು ಉನ್ನತ ಮಟ್ಟದ ತನಿಖೆ ಆಗಬೇಕಂತ ಸರ್ಕಾರದ ಗಮನಕ್ಕೆ ತರುವ ಉದ್ದೇಶದಿಂದ ಈ ಒಂದು ಸತ್ಯಾಗ್ರಹ ಮಾಡಿದ್ದೇವೆ ನಾವು ಇನ್ನು ಮುಂದೆ ನಾಳಿನಿಂದ ಈ ಒಂದು ಸತ್ಯಾಗ್ರಹವನ್ನು ಅವರು ಆರೋಪಿತರನ್ನು ಸಂಬಂಧಪಟ್ಟ ಅಧಿಕಾರಿಗಳು ತಕ್ಷಣ ಬಂಧಿಸುತ್ತಿದ್ದಲ್ಲಿ ಮುಂದಿನ ಉಗ್ರ ಹೋರಾಟವನ್ನು ನಾಳಿಂದ ನಾವು ಪ್ರಾರಂಭಿಸಬೇಕಂತ ಹೇಳಿ ನನ್ನೆರಡು ಮಾತು ಈಗ ನಾವು ಈ ಒಂದು ಈ ಸತ್ಯಾಗ್ರಹ ಅವರು ಅರೆಸ್ಟ್ ಆದ ನಂತರ ನಮ್ಮ ವಕೀಲ ಸಂಘದ ಸಭೆಯಲ್ಲಿ ನಾವು ಆ ಸಭೆಯನ್ನು ಕರೆದ ಆ ಸಭೆಯಲ್ಲಿ ತೀರ್ಮಾನ ತೊಗೊಂಡ ನಮ್ಮಲ್ಲಿ ಕೂಡ ಅವ್ರನ್ನ ಸಂಘದಿಂದ ವಜಾ ಮಾಡಿ ವಜಾ ಮಾಡಿ ಮತ್ತು ನಮ್ಮ ಕರ್ನಾಟಕ ರಾಜ್ಯ ವಕೀಲ ಪರಿಸಕ್ಕೂ ಕೂಡ ಅವನ್ನ ವಜಾ ಹೇಳಿ ಅಥವಾ ಅವರ ಸಣ್ಣದೊಂದು ರದ್ದು ಮಾಡ್ಬೇಕಂತೇಳಿ ನಾವು ಮನವಿಯನ್ನು ಮಾಡಬೇಕು ಅಂತ ಈಗಾಗಲೇ ವಕೀಲ ಸಂಘದಲ್ಲಿ ತೀರ್ಮಾನ ಮಾಡಿದ್ದೀವಿ ಆರೋಪಿಗಳನ್ನ ಐದು ಜನ ಅರೆಸ್ಟ್ ಮಾಡ್ತದೆ ಅದರಲ್ಲಿ ಆರೋಪ ಒಂದು ಸುಗೋಡ ಬಸ್ಗಳು ಪಾಟ್ಲು ವಕೀಲರು ಅದೇ ರೀತಿಯಾಗಿ ಬರ್ತೇಶ್ ಕೋಳಿ ಅಂತ ಇನ್ನೊಬ್ರು ವಕೀಲರು ಮುಂದೆ ಹಿರಾಣಿ ಕೆಂಪವಾಡಿ ಅಂತ ಮತ್ತು ಮಾವೀರ್ ಹಂಜೆ ಅಂತ ಈ ನಾಲ್ಕು ಜನ ವಕೀಲರು ಈ ಪ್ರಕಾರದಲ್ಲಿ ಭಾಗಿಯರುವುದರಿಂದ ಅವ್ರ ಸೂತ್ ಕ್ರಮ ತಗೋಬೇಕು ಅವ್ರ ತಕ್ಷಣ ಅರೆಸ್ಟ್ ಮಾಡಬೇಕು ಮತ್ತು ಇನ್ನೂ ಇವ್ರನ್ನ ಬಿಟ್ಟು ಬೇರೆ ಆರೋಪಿಗಳ ಇದ್ರು ಕೂಡ ಅವ್ರ ಸೂತ್ ಕ್ರಮ ತಗೋಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತಿದ್ವಿ ಅಲ್ಲ ಎಸ್ ಪಿ ಅವರು ಯಾಕೆ ಬೈಟ್ ಕೊಟ್ಟಿಲ್ಲ ಮತ್ತು ಈ ಪ್ರಕರಣ ಕುರಿತು ವಿಶೇಷವಾಗಿ ಯಾವ ಪತ್ರಿಕೆ ಕೂಡ ಬಂದಿಲ್ಲ ಯಾಕೆ ಬಂದಿಲ್ಲ ಅಂತ ಕೆಲವೊಂದು ತಾಂತ್ರಿಕ ದೋಷ ಅಂತೇಳಿ ಎಲ್ರಿಗೂ ಸ್ವಲ್ಪ ಆಗಿಲ್ಲ ಯಾಕಂತಂದ್ರೆ ಅವರು ಕೋರ್ಟ್ದಲ್ಲಿ ಯಾವ್ದು ಪ್ರಸ್ತುತಿ ಪ್ರಸಾರ ಮಾಡಬಾರ್ದು ಅವ್ರು ಸ್ಟೇ ಒಂದು ವಕೀಲರು ಅದೇ ರೀತಿ ಕೂಡ ಅವರು ಕೇಸನ್ನ ಪ್ರಕರಣ ದಾಖಲು ಅದರಿಂದ ಇದು ಕೆಲವೊಂದು ಅದ್ರಿಗೆ ತೊಂದರೆ ಆಗಿತ್ತು ಬಟ್ ಪ್ರಕರಣವನ್ನು ಪೇಪರಲ್ಲಿ ಹಾಕ್ಲಿಕ್ಕು ಎಸ್ ಪಿ ಅವರು ಪ್ರೆಸ್ಟ್ ಮಾಡ್ಲಿಕ್ಕೆ ಯಾವ ಥರ ತೊಂದರೆ ಇಲ್ಲ ಕಾನೂನು ತೊಂದರೆ ಅಂತ ಇವತ್ತಿನ ಈಗಾಗಲೇ ಇಪ್ಪತ್ತೊಂಬತ್ತು ಎರಡು ಸಾವಿರದ ಮತ್ತೆ ಉಜ್ಜನ ಹತ್ತು ಗಂಟೆಗೆ ಅವ್ರನ್ನ ಬಳಸ್ಕೊಂಡು ಹೋದ ನಂತರ ನಂತರ ಐದು ಆರು ಎರಡು ಸಾವಿರದ ಇಪ್ಪತ್ತೆರಡು ಏನು ಘಟನೆಗಳಾಯಿತು ಆರೋಪಿತರು ಸುಪಾರಿ ತೊಗೊಂಡವ್ರು ಯಾರು ಮತ್ತು ಸುಪಾರಿ ಯಾರು ಯಾರೋ ತನಿಖೆ ಹಂತದಲ್ಲಿತ್ತು ಟೆಕ್ನಿಕಲ್ ಸಮಸ್ಯೆ ತನಕಂತ ಹೇಳ್ತಾ ಇದ್ದರು ಈಗಲೂ ಹನ್ನ ರೂಪರೇಷಿತ ಐದು ಆರು ಎರಡು ಸಾವಿರದ ಇಪ್ಪತ್ತೆರಡು ಹಂತಕ್ಕೆ ಬಂತು ಸುಪಾರಿ ತೊಗೊಂಡವರು ಸುಪಾರಿ ಕೊಟ್ಟವರು ಅಡ್ವೊಕೇಟ್ ಇದ್ದರು ನಮ್ಮ ಸಂಘದ ಸದಸ್ಯರಿದ್ದರು ಅವರಿಗೆ ಈಗಾಗಲೇ ನಾವು ಈ ಎರಡು ದಿನದ್ದು ಅನಿರ್ಷ ಪುರುಷರ ಹೋರಾಟ ಇದ್ದೀವಿ ಅವ್ರನ್ನ ಅರೆಸ್ಟ್ ಮಾಡಿಬಿಟ್ಟೆ ಹೇಳಿ ಈಗ ನಾಳೆ ಮುಂಜಾನೆ ಹತ್ತು ಗಂಟೆಗೆ ಆ ವಕೀಲರ ಏನು ತನಿಖೆ ಆಗ್ತದಾಗತ್ತೀರಿ ಸಿ ಪಿ ಐ ಅವರು ಮಾನ್ಯ ಸಿ ಪಿ ಅವರು ಕೇಳ್ಬಿಟ್ಟಿತ್ತು ಇದು ಹೈ ಮಾನ್ಯ ಹೈಕೋರ್ಟ್ನಲ್ಲಿ ಪ್ರಕರಣ ಐತಿ ಎದುರಿಸುವ ಪೆಂಡಿಂಗ್ ಅಂತ ಹೇಳ್ತಾಯಿದ್ರು ಇವತ್ತು ಅದು ಮಧ್ಯಾಹ್ನ ಎರಡು ಗಂಟೆಗೆ ಮೂರು ಗಂಟೆಗೆ ತನಿಖೆ ಗೊತ್ತಾಗುತ್ತೆ ನಾಳೆ ನಾವು ಉಗ್ರ ಹೋರಾಟ ಮಾಡೋದ್ವಿ ಆಮೇಲೆ ಇದನ್ನು ಈ ವಿಷಯ ಕುರಿತು ಯಾವ ವಕೀಲರದಾರ ಅದನ್ನು ನಾವು ಸಂಘದಲ್ಲಿ ನಿರ್ಣಯ ಮಾಡಿ ಸಂಘದಲ್ಲಿ ಒಂದು ಮೀಟಿಂಗ್ ಮಾಡಿ ಸಂಘದಲ್ಲಿ ನಿರ್ಣಯ ಎಲ್ಲ ವಕೀಲರನ್ನ ವಿಶ್ವಾಸ ತಗೊಂಡು ಒಂದು ಅಂತಿಮ ಹಂತಕ್ಕೆ ಆ ವಕೀಲ ಯಾವ ರೀತಿ ನಮ್ಮ ಪ್ರಕಾರ ಈ ಪ್ರಕರಣಕ್ಕೆ ಇದನ್ನು ಮಾಡಿದವರು ಸುಪಾರಿ ಪಟ್ಟರು ಅವ್ರ ನಾವು ಸ್ಟೇಟ್ ಬಾರಿ ಈ ಕಳಿಸಿ ಆಮೇಲೆ ಏನು ಮಾಡಬೇಕು ಕಾನೂನು ಅಡಿಯಲ್ಲಿ ಏನು ಮಾಡಬೇಕನ್ನು ಅದನ್ನು ನಾವು ಮಾಡ್ತೀವಿ ಅಂತೇಳಿ ಈ ಸಂಘದ ಮುಖಾಂತರ ನಾವು ಹೇಳ್ತೀವಿ